ನಮಸ್ಕಾರ, ಇದು J B S sixty three updates channel. ಭಾರತೀಯ ಸಂಸ್ಕೃತಿಯಲ್ಲಿ ಧಾರ್ಮಿಕವಾಗಿ ವೈವಿಧ್ಯಮಯವಾಗಿರುವ ಪೂಜಾ ಪುನಸ್ಕಾರ ಆಚರಣೆಗಳಿರುವಂತೆ ಕಲೆಗಳಲ್ಲಿಯೂ ಕೂಡ ಭಕ್ತಿ ಪ್ರಧಾನವಾಗಿರುವ ಪ್ರದೇಶವಾರು ಗ್ರಾಮೀಣ ಭಾಗಗಳ ಜನರು ತಮಗೆ ಸಿಕ್ಕ ವಿರಾಮ ಸಮಯವನ್ನು ಶಿವಭಕ್ತರು ಸೋಮವಾರ ಅಥವಾ ಮಂಗಳವಾರದಂದು, ದೇವಿ ಭಕ್ತರು ಮಂಗಳವಾರ ಅಥವಾ ಶುಕ್ರವಾರ, ವಿಷ್ಣು ಆರಾಧಕರು ಶನಿವಾರವನ್ನು ಅನುಕೂಲಕ್ಕನುಗುಣವಾಗಿ ಭಜನೆ, ಕೋಲಾಟ, ಯಕ್ಷಗಾನ, ಸಂಗೀತ, ವೀರಗಾಸೆ ಕಲೆಗಳನ್ನು ಮನರಂಜನಾ ರೀತಿ ಭಕ್ತಿಪೂರ್ವಕವಾಗಿ ಸನಾತನ ಕಾಲದಿಂದ ನಮ್ಮ ಪೂರ್ವಜರು ನಡೆಸಿಕೊಂಡು ಬಂದಿದ್ದಾರೆ. ಅದರ ಪ್ರತೀಕ ಎಂಬಂತೆ ಕಲಾ ಶ್ರೀಮಂತಿಕೆಯನ್ನು ಆರಾಧಿಸುವಲ್ಲಿ ಚಿತ್ರದುರ್ಗ ಜಿಲ್ಲಾ ಹೊಸದುರ್ಗ ತಾಲೂಕಿನ ಅನಿವಾಳ ಗ್ರಾಮದ ಶ್ರೀ ಗುರು ಮಹಾರುದ್ರಸ್ವಾಮಿ ಹಾಗೂ ಶ್ರೀ ವೀರಭದ್ರಸ್ವಾಮಿ ದೇವಾಲಯದಲ್ಲಿ ಶ್ರೀ ವೀರಭದ್ರಸ್ವಾಮಿ ಭಜನಾ ಮಂಡಳಿಯವರು ನಿರಂತರವಾಗಿ ನೂರನೇ ಸೋಮವಾರದಲ್ಲಿ ಭಜನಾ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ. ಕಲಾವಿದರನ್ನು ಪ್ರೋತ್ಸಾಹಿಸಿ ಗೌರವಿಸಿದರೆ ಅವರಲ್ಲಿ ಚೈತನ್ಯ ಬರುತ್ತದೆ ಎಂದು ಬಜ್ಜರಸಿ ರಾಜ್ಕುಮಾರ್ ಮತ್ತು ಅವರ ಕುಟುಂಬದವರು ಮಾತೃಪಿತೃಗಳಾದ ಪಾರ್ವತಮ್ಮ, ಚಂದಪ್ಪ, ರಂಗಭೂಮಿ ಮತ್ತು ಭಜನಾ ಕಲಾವಿದರು ಇವರ ಹೆಸರಿನಲ್ಲಿ ಸ್ಮರಣಿಕೆಯನ್ನು ನೀಡಿ ಶಾಲು ಹಾರದೊಂದಿಗೆ ಎಲ್ಲ ಕಲಾವಿದರನ್ನು ಹಾಗೂ ಕೆಲವು ಅಭಿಮಾನಿಗಳನ್ನು ಗೌರವಿಸಿ ಸನ್ಮಾನಿಸಿದರು. ಪ್ರತಿ ಗ್ರಾಮೀಣ ಪ್ರದೇಶಗಳಲ್ಲಿ ಕಲಾವಿದರನ್ನು ಗುರುತಿಸಿ ಗೌರವಿಸುವ ಹೃದಯವಂತಹ ಕಲಾ ಪ್ರೋತ್ಸಾಹಕರು ಇರಬೇಕು. ಭಜನಾ ಕಲಾ ಸೇವೆಯನ್ನು ಸುದೀರ್ಘವಾಗಿ ನಡೆಸುತ್ತಿರುವ ಭಜನಾ ಮಂಡಳಿಯವರಿಗೆ ಹಾಗೂ ನಿರಂತರವಾಗಿ ಕಲಾವಿದರಿಗೆ ಉತ್ತೇಜಿಸುತ್ತಿರುವ ಕಲಾಭಿಮಾನಿಗಳಿಗೆ ನಮ್ಮ J B S sixty three update channel ಬಳಗ ಮತ್ತು ಶಿಕ್ಷಣ ಜ್ಞಾನ ಪತ್ರಿಕಾ ಬಳಗ ಹಾಗೂ ನಮ್ಮ ಊರು ನಮ್ಮ ಜನ ಅನಿವಾಳ ಬಳಗವು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತದೆ. ವರದಿ ಎಸ್ ವಿ ನಾಗರಾಜ್ ಅವರು, ಪತ್ರಕರ್ತರು, ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು ನಿಮ್ಮ J B S sixty three updates channel. ದಯಮಾಡಿ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಕೇಳಿಸುವ ಮಾತೆ ನಮಗೆ ಅರಸುವ ಮಾತೆ. ಗಂಧದ ಕಡ್ಡಿ ಉರಿಯಲು ತಾನು ಧೂಪ ಕೊಡುವುದು. ಗಂಧದ ಕಡ್ಡಿ ಉರಿಯಲು ತಾನು ಧೂಪ ಕೊಡುವುದು. ಗಂಧದ ಕಡ್ಡಿ ಉರಿಯಲು ತಾನು ಧೂಪ ಕೊಡುವುದು. ಗಂಧದ ಕಡ್ಡಿ ಉರಿಯಲು ತಾನು ಧೂಪ ಬೆಳಗುವುದು. ಎಣ್ಣೆಯ ಬತ್ತಿ ಉರಿಯಲು ತಾನು ಜ್ಯೋತಿ ಜನಿಪುವುದು. ಎಣ್ಣೆಯ ಬತ್ತಿ ಉರಿಯಲು ತಾನು ಜ್ಯೋತಿ ಜನಿಸುವುದು. ಅಂತಹ ನಿರ್ಮಲ ಸೇವೆಯ ಕೈವ ಮದಿಯ ಕರುಣಿಸು ಹನುಮ ಮದಿಯ ಕರುಣಿಸು.
ನಲಿಯುತ್ತ ಬಾರೋ ದೇವ ಮಾರುತಿ. ಆಡಿ ಪಾಡಿ ಬೇಡುವೆ ನಿನ್ನ ದಿವ್ಯ ಮೂರ್ತಿ. ಓಡಿ ಬಂದ ಲಿಂಗವೇ,
ಒಂದು ದಳದ ಕಮಲದಲ್ಲಿ ಓಡಿ ಬಂದ ಲಿಂಗವೇ,
ಒಂದು ದಳದ ಕಮಲದಲ್ಲಿ ಓಡಿ ಬಂದ ಲಿಂಗವೇ,
ಓಡಿ ಬಂದ ಲಿಂಗವೇ, ಮಧ್ಯ ಪ್ರಾಣ ಲಿಂಗವೇ,
ಓಡಿ ಬಂದ ಲಿಂಗವೇ, ಮಧ್ಯ ಪ್ರಾಣ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ,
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 ಎದ್ದು ಬಂದ ಲಿಂಗವೇ, ಮಧ್ಯ ಪ್ರಾಣ ಲಿಂಗವೇ,
ಎದ್ದು ಬಂದ ಲಿಂಗವೇ, ಮಧ್ಯ ಪ್ರಾಣ ಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಓಂ ನಮಃ ಶಿವಾಯ, ಶಿವಾಯ ನಮಃ, ಶಿವಾಯ ನಮಃ, ಓಂ ನಮಃ ಶಿವಾಯ, ಶಿವಾಯ ನಮಃ, ಶಿವಾಯ ನಮಃ, ಓಂ ನಮಃ ಶಿವಾಯ, ಶಿವಾಯ ನಮಃ, ಶಿವಾಯ ನಮಃ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಶಿವಾಯ ನಮಃ,
ಶಿವಾಯ ನಮಃ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಶಿವಾಯ ನಮಃ,
ಶಿವಾಯ ನಮಃ, ಓಂ ನಮಃ ಶಿವಾಯ, ಶಿವಾಯ
ಶಿವಾಯ ನಮಃ.
ಹೀಗೆ ಆದಿತ್ಯ ಲಿಂಗವೇ, ಪರಂಜ್ಯೋತಿಯ ನೋಡಿದೆ ಲಿಂಗವೇ. ಹೀಗೆ ಆದಿತ್ಯ ಲಿಂಗವೇ, ಪರಂಜ್ಯೋತಿಯ ಬೆಳಗಿಸೆ ಲಿಂಗವೇ. ಕಾಶಿಗೆ ತಕ್ಕಂತ ಪುರುಷನಿಲ್ಲದ ಮ್ಯಾಲೆ ಪರದೇಶಿಯು ಲಿಂಗವೇ. ಮಾತಾಡು ಮಾತಾಡು ಲಿಂಗವೇ, ನೀನು ಮಾತಾಡಬೇಕಯ್ಯ ಲಿಂಗವೇ, ನೀನು ಮಾತಾಡದೇ ಇದ್ದರೆ ನಾತಾಡಲಾರೆ, ಮಾತೊಂದು ಹಾಡುತ್ತಾನೆ ಲಿಂಗವೇ. ಅಡವಿ ಅರಣ್ಯದೊಳು ಲಿಂಗವೇ, ಅಲ್ಲಿ ಎಣ್ಣೆ ಮಜ್ಜನ ಬಾವಿ ಲಿಂಗವೇ. ಅಡವಿ ಅರಣ್ಯದೊಳು ಲಿಂಗವೇ, ಅಲ್ಲಿ
ತಮ್ಮಯ್ಯ.
ಗಣಪನು ಇವನಿಗೆ ಅಣ್ಣಯ್ಯ, ಇವ ಪಳನಿ ಸೊಬ್ಬನಿಗೆ ತಮ್ಮಯ್ಯ.
ಸುಲಭದಲ್ಲಿ ಇವ ಸಿಕ್ಕನಯ್ಯ, ಶರಣಾದ ಮೇಲೆ ಕೈ ಬಿಡನಯ್ಯ.
ಸುಲಭದಲ್ಲಿ ಇವ ಬಿಡನಯ್ಯ, ಶರಣಾದ ಮೇಲೆ ಕೈ ಬಿಡನಯ್ಯ. ಬಾಲಕನಿವನೋ ಅಲ್ಲಪ್ಪ, ಹುಲಿಯೇರಿದ ವೀರ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ. ಪಂದಳರಾಜನು ಕಾಡಿನಲ್ಲಿ ಬರುತ್ತಿರೆ ಪಂಪ. ಬ್ರಹ್ಮ ಮುರಾರಿ ಸುರಾಜಿತಲಿಂಗಂ ನಿರ್ಮಲ ಭಾಷಿತ ಶೋಭಿತಲಿಂಗಂ. ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿ ಪ್ರವರಾಜಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ. ರಾವಣದರ್ಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವಿವರ್ಧನ ಕಾರಣಲಿಂಗಂ. ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಾಮಹಮಣಿಪೋಷಿತಲಿಂಗಂ.
ಭಾರತಪ್ಪ ಮೆರವಣಿಗೆ, ವೀರಭದ್ರ ಸ್ವಾಮಿಯ ಮೆರವಣಿಗೆ.
ಮೆರವಣಿಗೆ ಸ್ವಾಮಿಯ ಮೆರವಣಿಗೆ.
ಅನಿವಾಳ ಗ್ರಾಮದ ಬೀದಿಯೊಳಗ.
ಮೆರವಣಿಗೆ
ನಮ್ಮ ವೀರಭದ್ರ ಸ್ವಾಮಿಯ ಮೆರವಣಿಗೆ.
ಮೆರವಣಿಗೆ ಸ್ವಾಮಿಯ ಮೆರವಣಿಗೆ.
ಮಲ್ಲಿಗೆ ಹೂವಿನ ಮೆರವಣಿಗೆ ಮುಂಜಾನೆ ಊರೊಳಗೆ ಬರುತ್ತಿಹದೋ.
ತುಂಬೆಯ ಹೂವಿನಂತ ಮೆರವಣಿಗೆ ತುಂಬಿ ತುಂಬಿ ಊರೊಳಗೆ ಬರುತ್ತಿಹದು. ಬಿಲ್ವ ಪತ್ರೆಯ ಮೆರವಣಿಗೆ ಬಿಲ್ಲಾಗಿ ಊರೊಳಗೆ ಬರುತ್ತಿಹದು. ಬಿಲ್ವ ಪತ್ರೆಯ ಮೆರವಣಿಗೆ ಬಿಲ್ಲಾಗಿ ಊರೊಳಗೆ ಬರುತ್ತಿಹದು. ಜ್ಞಾನದ ಮೆರವಣಿಗೆ ನಮ್ಮ ವೀರಭದ್ರ ಸ್ವಾಮಿಯ ಮೆರವಣಿಗೆ. ಮೆರವಣಿಗೆ ನಮ್ಮ ವೀರಭದ್ರ ಸ್ವಾಮಿಯ ಮೆರವಣಿಗೆ. ದ್ರಾಕ್ಷ ಹೂವಿನಂತ ಮೆರವಣಿಗೆ ಕೆರಿಯ ಸುಂದರ. ಶಿವ ಎನ್ನೋ ಶಿವ ಎನ್ನೋ ಶಿವ ಎನ್ನೋ ಪ್ರಾಣಿ. ಶಿವ ಎನ್ನದಿ ಸೊಡೆ ಪರ ಶಿವನಾಣೆ. ನದಿದೆ ಪ್ರಾಣಿ. ಮೃತಪಟ್ಟ ಕಾಲಕ್ಕೆ ಯಾರನ್ನು ಕಾಣೆ.
ನನ್ನ ಹೆಸರು ರಾಜ್ಕುಮಾರ್ ಸಿ ಬಜ್ಜಿ ಚಂದಪ್ಪನ ಮಗ. ನಮ್ಮ ಊರು ಅನಿವಾಳ. ನಾನು ವೃತ್ತಿಗಾಗಿ ಬೆಂಗಳೂರಿನಲ್ಲಿ ವಾಸವಾಗಿದ್ದೇನೆ. ನಮ್ಮ ಅನಿವಾಳ ಗ್ರಾಮದಲ್ಲಿ ಸನಾತನ ಕಲೆಗಳ ಪ್ರೋತ್ಸಾಹ ತವರು. ಹಿಂದೆ ನಾಟಕ ವೀರಗಾಸೆಗಳಲ್ಲಿ ಪ್ರಖ್ಯಾತಿ ಪಡೆದಂತೆ ಮೂರು ದಶಕಗಳಿಂದ ಭಜನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯುತ್ತಿದೆ ಎಂಬುದಕ್ಕೆ ಸಾಕ್ಷಿ ಎನ್ನಲು ನೂರನೇ ಸೋಮವಾರ ನಡೆಯಲಿರುವ ಭಜನಾ ಕಾರ್ಯಕ್ರಮದ ಅದ್ಭುತವಾಗಿದ್ದು, ಈ ಕಲೆಗಳಿಗೆ ನಮ್ಮ ಕುಟುಂಬವೂ ಸಹ ಕಲಾವಿದರೊಂದಿಗೆ ಸದಾ ಇರುತ್ತದೆ. ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್, ಜೈ ಸನಾತನ ಧರ್ಮ, ಜೈ ಭಾರತ್ ಮಾತೆ, ಜೈ ಹಿಂದ್.
ಆತ್ಮೀಯ ಬಂಧುಗಳೇ, ಈ ನಿನ್ನ ಈ ಇಲ್ಲಿಗೆ ಇವತ್ತಿಗೆ ನೂರು ದಿನಗಳನ್ನು ಪೂರೈಸ್ತಕ್ಕಂತಹ ಭಜನಾ ಮಂಡಳಿ ಅತ್ಯುತ್ತಮವಾಗಿ ಇದುವರೆಗೂ ಯಾವ ಒಂದು ಆತಂಕವೂ ಇಲ್ಲದೆ ನಡ್ಕೊಂಡು ಬಂದಿದೆ. ಇನ್ನೂ ಹೆಚ್ಚು ದಿನಗಳ ಕಾಲ ಇದು ನಡೀಲಿ, ಇನ್ನೂ ಇನ್ನೂ ಮುಂದುವರಿಲಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತಂತ ಎಲ್ಲರನ್ನೂ ಕೇಳ್ಕೊಂತ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ವಾರ ಅಂತ ಹೇಳ.
ಅನಿವಾಳ ಗ್ರಾಮದ ಮಹಾರುದ್ರಸ್ವಾಮಿ ದೇವಾಲಯದಲ್ಲಿ ಆದಿಕಾಲದಿಂದಲೂ ಈ ಇಂದಿನವರೆಗೂ ಭಜನೆ ಕಾರ್ಯಕ್ರಮ ನಡೆದು ಬರ್ತಾ ಇದೆ. ಮೊದಲು ಅಂತಂದರೆ ದಿವಸಾಲು ಭಜನೆ ಮಾಡ್ತಿದ್ರು, ನಂತರದಲ್ಲಿ ಯಾವಾದರೂ ಮನೆ ಪ್ರೋಗ್ರಾಮ್ಗಳು ಮಾಡ್ತಿದ್ರು. ಆದರೆ ದೇವಸ್ಥಾನ ಹೊಸ ದೇವಸ್ಥಾನ ಉಗಮ ಆದಮೇಲೆ ಪ್ರತಿ ಸೋಮವಾರದ ಮಾಡ್ಕೊಂಬರ್ತಾ ಇದ್ದಾರೆ. ಆ ಸೋಮವಾರದಲ್ಲಿ ಇದು ನೂರನೇ ಸೋಮವಾರ ಆಗಿರ್ತದೆ. ಇಲ್ಲಿ ಹೊಸ ಕಲಾವಿದರು ಅತ್ಯುತ್ಸಾಹ ಅತ್ಯುತ್ಸಾಹದಿಂದ ಪ್ರೋತ್ಸಾಹದಿಂದ ಇಲ್ಲಿ ಭಜನೆಯನ್ನು ಕಲಿತು ಉತ್ತಮವಾಗಿ ಭಜನೆಯನ್ನು ಮಾಡ್ತಾ ಇದ್ದಾರೆ. ಈ ಭಜನೆ ಈ ಭಜನೆಯನ್ನು ನಮ್ಮ ಜಿಲ್ಲೆ ಅಲ್ಲ, ಈ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿಯೂ ನೋಡ್ತಾ ಇದ್ದಾರೆ. ಈ ನೋಡುವಂಥ ಈ ಕಲೆ ಅತ್ಯುತ್ತಮ ಬೆಳೀತಾ ಐತೆ ಮತ್ತು ಸಹಕಾರ ಚೆನ್ನಾಗಿದೆ. ಹಿರಿಯ ಕಲಾವಿದರು ಕಿರಿಯ ಕಲಾವಿದರಿಗೆ ಸಹಕಾರವನ್ನು ಕೊಟ್ಟು ಮುಂದೆ ಇದೇ ತರಹದ ಬೆಳವಣಿಗೆಗಳು ಚೆನ್ನಾಗಾಗಲಿ ಅಂತೇಳಿ ಈ ದೇವಸ್ಥಾನದ ವತಿಯಿಂದ ಎಲ್ಲ ಕಿರಿಯ ಕಲಾವಿದರಿಗೆ ಪ್ರೋತ್ಸಾಹದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ನಾನು ಈ ಮಾತುಗಳನ್ನು ಮುಗಿಸ್ತೇನೆ.
ವೀರಭದ್ರೇಶ್ವರ ಭಜನಾ ಮಂಡಳ ಮಂಡಳಿ ಅನಿವಾಳ ದಿನಾಂಕ ಹೆಚ್ಚು ಕಮ್ಮಿ ಎರಡು ವರ್ಷದಿಂದ ಅಂದರೆ ನೂರು ದಿನ ವಾರಗಳ ಕಾಲ ಈ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ನಾವು ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಲಿತು ನಾವಿಲ್ಲಿ ಹೇಳ್ತಾ ಇರೋದಕ್ಕೆ ಎಲ್ಲರಿಗೂ ಕೂಡ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಮತ್ತು ಆರ್ಥಿಕವಾಗಿ ಎಲ್ಲ ರೀತಿಯಾಗೂ ಕೂಡ ನಮಗೆ ದೇವರು ಎಲ್ಲ ರೀತಿಯಾಗಿ ಅವಕಾಶ ಕೊಟ್ಟು, ನಮಗೆ ಕಲಿಯೋಕ್ಕೆ ಅವಕಾಶ ಕೊಟ್ಟು, ಮತ್ತು ನಮಗೆ ಏನೂ ಕೂಡ ಗೊತ್ತಿಲ್ಲದಾಗ ಸ್ಟಾರ್ಟಿಂಗಲ್ಲಿ ಹಿರಿಯರು ಕೂಡ ನಮಗೆ ಪ್ರೋತ್ಸಾಹ ಕೊಟ್ಟು ನಮಗೆ ಯಾವ ರೀತಿಯಾಗಿ ಹೆಂಗೆ ಹೆಂಗೆ ಹೇಳ್ಬೇಕು ಅಂತ ನಮಗೆ ಪ್ರೋತ್ಸಾಹ ಮಾಡಿ ಕಲಿಸಿ ನಮಗೆ ಈ ಮಟ್ಟಕ್ಕೆ ಆಡೋಕೆ ಮಾಡಿರೋದೇ ಹಿರಿಯ ಕಲಾವಿದರು. ನಮಗೆ ಏನೂ ಕೂಡ ಗೊತ್ತಿರಲಿಲ್ಲ ಸ್ಟಾರ್ಟಿಂಗಿಂದಲೂ ಕೂಡ. ಫಸ್ಟ್ ಡೇ ಒನ್ನಿಂದ ನಮಗೆ ಯಾವಾಗ ಹೇಳೋಕೆ ಸ್ಟಾರ್ಟ್ ಮಾಡಿದ್ವೋ ಅವತ್ತಿಂದ ಎಲ್ಲ ರೀತಿಯಾಗಿ ಯಾವ ರೀತಿ ಹೇಳ್ಬೇಕು, ಏನು ಮಾಡಬೇಕು ಅನ್ನೋದನ್ನ ಅವ್ರನ್ನ ಹೇಳಿ ನಮಗೆ ಇಲ್ಲಿ ತನಕ ಹೇಳ್ಕೊಟ್ಟು ಅವ್ರು ನಮ್ಮ ಕಲೆಗೆ ಪ್ರೋತ್ಸಾಹ ಮಾಡಿ ನಮಗೆ ಹೇಳ್ಕೊಳಕ್ಕೆ ಅವಕಾಶ ಕೊಟ್ಟ ಇಲ್ಲ ಎಲ್ಲ ಹಿರಿಯ ಕಲಾವಿದರಿಗೂ ನನ್ನ ನಮಸ್ಕಾರಗಳು.
ಇಂದು ನಮ್ಮ ಊರಿನಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ದಿನ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಇರ್ತಕ್ಕಂಥ ಅರವತ್ನಾಲ್ಕು ಕಲೆಗಳಲ್ಲಿ ಈ ಒಂದು ಭಜನೆ ಕಲೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದು ಕಂಠವನ್ನು ಒಂದು ಶುದ್ಧೀಕರಿಸುತ್ತೆ, ಮನಸ್ಸನ್ನು ಕೇಂದ್ರೀಕರಿಸುತ್ತೆ, ಕೈಗೆ ಶರೀರಕ್ಕೆ ಒಂದು ರೀತಿ ಚಟುವಟಿಕೆಯನ್ನು ಕೊಡೋದ್ರಿಂದ ಈ ಇಲ್ಲಿ ಪಾಲ್ಗೊಂಡಂಥವರೆಲ್ಲರೂ ಕೂಡ ತಮ್ಮ ಒಂದು ಎಲ್ಲ ದೈಹಿಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅವಕಾಶ ಆಗ್ತಾ ಇದೆ. ಈ ಅದರಲ್ಲೂ ಈ ದೇವಸ್ಥಾನದ ಮುಂದೆ ನಮ್ಮ ಮಹಾರುದ್ರ ಸ್ವಾಮಿ ಮತ್ತು ವೀರಭದ್ರ ಸ್ವಾಮಿ ದೇವಸ್ಥಾನದ ಒಂದು ಈ ಸ್ಥಳದಲ್ಲಿ ನೆಮ್ಮದಿಯಿಂದ ಎಲ್ಲರೂ ಕೂಡ ಈಗ ನೂರು ವಾರ ಸತತವಾಗಿ ಸೋಮವಾರದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ಭಜನೆಯಲ್ಲಿ ಭಾಳ ಸಂತೋಷ ಇದೆ. ಅದರಲ್ಲೂ ಈ ಹೆಣ್ಣುಮಕ್ಕಳು ಮೂರು ಜನ ನಿರಂತರವಾಗಿ ಅವರು ಬಂದು ಪ್ರೋತ್ಸಾಹವನ್ನು ಕೊಡ್ತಾರೆ. ನಮ್ಮ ಕಲಾವಿದರು ಎಷ್ಟೇ ಕೆಲಸ ಇರಲಿ, ಯುವಕರು ಬಂದು ತಮ್ಮ ಒಂದು ಕಲೆಯನ್ನು ತೋರಿಸ್ತಾರೆ. ಇದು ಕೇವಲ ನಮ್ಮೂರಿಗೆ ಆಗಬಾರ್ದು, ಇದು ವಿಶ್ವದ ಮಟ್ಟದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅಚ್ಚಳಿಯದೆ ಶಾಶ್ವತವಾಗಿ ಈ ಒಂದು ಕಲೆ ಉಳೀಲಿ. ಇವತ್ತು ನಮ್ಮ ಈ ಒಂದು ಕಲಾವಿದರಿಗೆ ಬೆಂಗಳೂರಿನ ರಾಜ್ಕುಮಾರ್ ತಮ್ಮ ತಂದೆ ಚಂದಪ್ಪ ಮತ್ತು ಪಾರ್ವತಮ್ಮ ಅವರು ನಾಟಕ ಮತ್ತು ಈ ಭಜನಾ ಕಲಾವಿದರಾಗಿರ್ತಕ್ಕಂಥವ್ರು. ಅವರ ನೆನಪಿನಲ್ಲಿ ಕಾರ್ಯಕ್ರಮದ ಒಂದು ಯಶಸ್ವಿಯಾಗಲಿ ಅಂತ ಈ ಎಲ್ಲ ನೆರವನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ನನಗೆ ಹೇಳ್ತಿದ್ರು, ಅಣ್ಣ ಬರೀ ನೀನೇ ಮಾಡ್ತಿದ್ಯಾ ಕೆಲವರು ಸೇರ್ಕೊಂಡು, ನನಗೊಂದು ಅವಕಾಶ ಕೊಡಿ ಅಂತ ಈಗ ಒಂದು ವರ್ಷದಿಂದ ಹೇಳ್ತಿದ್ರು. ಇವತ್ತು ಅವರು ಎಲ್ಲ ಒಂದು ಸಹಕಾರವನ್ನು ಕೊಟ್ಟು ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ, ನಮ್ಮ ಊರಿನ ಎಲ್ಲರೂ ಕೂಡ ಮುಂದಿನ ದಿನದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಪರಮಾತ್ಮನಲ್ಲಿ ಬೇಡ್ತಾ ಮಹಾರುದ್ರ ಸ್ವಾಮಿ ವೀರಭದ್ರ ಸ್ವಾಮಿಗೆ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೀನಿ.